ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಸೇನ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಸೇನ್ ಪೊಲೀಸ್ ಇಂದ ನಿನ್ನೆ ರಾತ್ರಿ ಮಡಿಕೇರಿ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಟ್ ಮಾಡಿದ್ದಾರೆ ಈ ಗಾಂಜಾ ರೇಡ್ ನಮ್ಮ ಡಿವೈಎಸ್ಪಿ ಎಸ್ ಪಿ ರವಿಕುಮಾರ್ ನೇತೃತ್ವದಲ್ಲಿ ಆಗಿದೆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ ಟೋಟಲ್ ಥರ್ಟಿ ಫೈವ್ ಪಾಯಿಂಟ್ ಸಿಕ್ಸ್ ಫೈವ್ ಕೆ ಜಿ ಗಾಂಜಾ ಸಿಕ್ಕಿದೆ ಐದ್ ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದೀವಿ ಇದು ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಗಾಡಿ ಸೀಸ್ ಮಾಡಿದೀವಿ ಈ ಗಾಂಜಾ ಥರ್ಟಿ ಫೈವ್ ಕೆಜಿ ಗಾಂಜಾದು ವ್ಯಾಲ್ಯೂ ಅರೌಂಡ್ ಸೆವೆಂಟಿ ಲ್ಯಾಕ್ ಫಿಫ್ಟಿ ಥೌಸಂಡ್ ಇದೆ ಟೋಟಲ್ ಐದ್ ಜನ ಆರೋಪಿಗೆ ಅರೆಸ್ಟ್ ಮಾಡಿದೀವಿ ಔಟ್ ಆಫ್ ಐದ್ ಜನ ಮೂರ್ ಜನ ಫ್ಯಾಮಿಲಿ ಮೆಂಬರ್ಸ್ ಇದಾರೆ ಅಂದರೆ ಗ್ರ್ಯಾಂಡ್ ಫಾದರ್ ಮದರ್ ಗ್ರ್ಯಾಂಡ್ ಸನ್ ಸೊ ಮಾರಪ್ಪ ದೇವಮ್ಮ ಮತ್ತೆ ಅಂಜಿ ಇವರು ಮೂರ್ ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ ಇವರ ಮೇಲೆ ಬೇರೆ ತುಮಕೂರು ಬೆಂಗಳೂರಲ್ಲಿ ಕೂಡ ಗಾಂಜಾದು ಕೇಸಸ್ ಇದೆ ಮತ್ತೆ ಅಂಜಿ ಮೇಲೆ ಒಂದು ಪಾಕ್ಸು ಕೇಸ್ ಕೂಡ ಇದೆ ಮತ್ತೆ ಇನ್ನೊಬ್ರು ವೆಂಕಟರಮಣ ಮತ್ತೆ ಆದಿನಾರಾಯಣ್ ಈ ಟೋಟಲ್ ಐದ್ ಜನಗೆ ನಾವು ಅರೆಸ್ಟ್ ಮಾಡಿದೀವಿ ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡ್ ಇಂದ ಗಾಂಜಾ ತಗೊಂಡ್ ಬರ್ತಾ ಇದ್ದಾರೆ ನಮ್ಗೆ ಖಚಿತ ಮಾಹಿತಿ ನಾವು ಮೇಲೆ ರೇಡ್ ಮಾಡಿ ಈ ತರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದಿವಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಅವರು ಬಾಗೇಪಲ್ಲಿ ತಾಲೂಕಾ ಮತ್ತೆ ಚಿಂತಾಮಣಿ